Dear friends, welcome to my channel ಬದುಕಿನ ಭರವಸೆಗಳು. allamaprabhuಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ತಲೆಯಿಲ್ಲದ ತಲೆಯಾತಂಗೆ ಕರುಳಿಲ್ಲದ ಒಡಲು ನೋಡ, ಆ ನಲ್ಲಂಗೆ ಅಂಗವಿಲ್ಲದಂಗನೆ ಸತಿಯಾಗಿಪ್ಪಳು. ತಲೆಯಿಲ್ಲದ ತಲೆಯಾತಂಗೆ ಕರುಳಿಲ್ಲದ ಒಡಲು ನೋಡ, ಆ ನಲ್ಲಂಗೆ ಅಂಗವಿಲ್ಲದಂಗನೆ ಸತಿಯಾಗಿಪ್ಪಳು. ಇವರಿಬ್ಬರ ಬಸುರಲ್ಲಿ ಹುಟ್ಟಿದಳೆಮ್ಮ ತಾಯಿ, ಇವರಿಬ್ಬರ ಬಸುರಲ್ಲಿ ಹುಟ್ಟಿದಳೆಮ್ಮ ತಾಯಿ, ನಾ ಹುಟ್ಟಿ ತಾಯ ಕೈವಿಡಿದು ಸಂಗವ ಮಾಡಿ ನಿರ್ದೋಷಿಯಾದೆನು ಕಾಣ ಗುಹೇಶ್ವರ. ನಾ ಹುಟ್ಟಿ ತಾಯ ಕೈವಿಡಿದು ಸಂಗವ ಮಾಡಿ ನಿರ್ದೋಷಿಯಾದೆನು ಕಾಣ ಗುಹೇಶ್ವರ. ಅರ್ಥ ಹೀಗಿದೆ: ತಲೆಯಿಲ್ಲದ ತಲೆಯಾತಂಗೆ ಕರುಳಿಲ್ಲದ ಒಡಲು ನೋಡ ಅಂದರೆ ಆ ಪರಶಿವನ ಕುರಿತು ಹೇಳ್ತಾ ಇರ್ತಕ್ಕಂತಹ allamaprabhuಗಳು ಅಹಂ ಇದಂ ಎನ್ನುವಂತಹ ಭೇದ ಜ್ಞಾನವೇ ಇಲ್ಲದಂತಹ ಶುದ್ಧ ಚೈತನ್ಯವೇ ಆ ಪರಶಿವ. ಅವನು ನಿರವಯವ ಅಂದರೆ ಅಂಗಾಂಗಗಳೇ ಇಲ್ಲದವ, ನಿರಾಕಾರಿ, ಅವನಿಗೆ ಆಕಾರವೇ ಇಲ್ಲ ಅಂದ ಮೇಲೆ ಒಡಲು ಕೂಡ ಇಲ್ಲ ಅನ್ನುವುದನ್ನು ಕರುಳಿಲ್ಲದ ಒಡಲು ಅಂತ ಹೇಳ್ತಾರೆ. ಆ ನಲ್ಲಂಗೆ ಅಂಗವಿಲ್ಲದಂಗನೆ ಸತಿಯಾಗಿಪ್ಪಳು. ಇಲ್ಲಿ ಆ ನಲ್ಲಂಗೆ ಅಂದರೆ ಆ ಪರಶಿವನಿಗೆ, ಅಂಗವಿಲ್ಲದ ಅಂದರೆ ನಿರಾಕಾರವಾದಂತಹ, ಅಂಗನೆ ಅಂದರೆ ಶಕ್ತಿ ಅಂತ ಅರ್ಥ. ಆ ಪರಶಿವನಲ್ಲಿ ನಿರಾಕಾರವಾದ ಒಂದು ಶಕ್ತಿ ಇದೆ. ಅವನು ಪತಿ, ಅವನಲ್ಲಿರುವ ಆ ಶಕ್ತಿಯೇ ಸತಿ. ಇವರಿಬ್ಬರಲ್ಲಿಯೂ ಅವಿನಾಭಾವ ಸಂಬಂಧವಿದೆ. ಇವರಿಬ್ಬರ ಬಸುರಲ್ಲಿ ಹುಟ್ಟಿದಳೆಮ್ಮ ತಾಯಿ ಅಂದರೆ ಒಂದು ಜೀವಾತ್ಮ ತನ್ನ ಮೂಲ ಸ್ವರೂಪವನ್ನು, ತನ್ನ ಮೂಲ ಸ್ಥಿತಿಯನ್ನು ಮರೆತು ದೇಹ ಧರಿಸ್ತಾನೆ. ಆ ಜೀವಾತ್ಮಕ್ಕೆ ಗುರುವಿನ ಕರುಣೆ ಆದಾಗ, ಗುರುವಿನ ಕರುಣೆ ಸಿಕ್ಕಾಗ ಆತನ ಹಸ್ತದಲ್ಲಿ ಜೀವಾತ್ಮ ಹುಟ್ಟುತ್ತಾನೆ. ತನ್ನ ತಾಯಿಯಾದ ಚಿಚ್ಶಕ್ತಿಯ ಕೈ ಹಿಡಿದು ಸಂಧಾನಿಸುತ್ತಾನೆ. ಅಂದರೆ ತಾನು ದೇಹಿಯಲ್ಲ, ತಾನು ಸಾಕ್ಷಾತ್ ಪರಶಿವ ಎನ್ನುವ ಪ್ರಜ್ಞೆ ಪಡಿತಾನೆ. ಆಗ ನಾನು ದೇಹಿ, ನಾನು ದೇಹವನ್ನು ಹೊಂದಿದ್ದೇನೆ ಎನ್ನುವಂತಹ ಭಾವದೋಷ, ಅಹಂಕಾರ ನಷ್ಟವಾಗುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಅವನು ನಿರ್ದೋಷಿ. ಅಲ್ಲಮರು ದೇಹ ಪ್ರಜ್ಞೆಯನ್ನು ಕಳೆದುಕೊಂಡು ಆತ್ಮಪ್ರಜ್ಞ ಆತ್ಮಪ್ರಜ್ಞರಾಗುತ್ತಾರೆ, ಅಹಂ ದೋಷದಿಂದ ನಿರ್ಮುಕ್ತಿಯನ್ನು ಹೊಂದುತ್ತಾರೆ ಅನ್ನೋದು ಈ ವಚನದಲ್ಲಿ allamaprabhuಗಳು ತಿಳಿಸಿಕೊಡ್ತಾರೆ. ಇನ್ನೂ ಮುಖ್ಯವಾಗಿ ಈ ವಚನದಲ್ಲಿ ವ್ಯಕ್ತವಾದಂತೆ ಸೃಷ್ಟಿಯಲ್ಲಿ ಎರಡು ಪ್ರವಾಹಗಳು, ಒಂದು ಅಧೋಮುಖಿ, ಇನ್ನೊಂದು ಊರ್ಧ್ವಮುಖಿ. ಈ ವಚನದಲ್ಲಿ allamaprabhuಗಳು ಬಹಳ ಅದ್ಭುತವಾದ ವಿವರಣೆಯನ್ನು ಕೊಡ್ತಾ ಹೇಳ್ತಾರೆ, ಪರಶಿವ, ವಿಶ್ವ, ದೇಹ, ಜೀವ ಇದು ಕೆಳಮುಖ ಪ್ರವಾಹ, ಈ ಕೆಳಮುಖ ಪ್ರವಾಹವೇ ಜೀವಾತ್ಮನ ಬಂಧನಕ್ಕೆ ಕಾರಣ ಅಂತ ಹೇಳ್ತಾರೆ. ಇನ್ನು ಜೀವ, ಭಕ್ತ, ಚಿಚ್ಛಕ್ತಿ, ಪರಶಿವ ಇದು ಮೇಲ್ಮುಖ ಪ್ರವಾಹ. ಈ ಮೇಲ್ಮುಖ ಪ್ರವಾಹವೇ ಜೀವಾತ್ಮನ ಮುಕ್ತಿಗೆ ಕಾರಣ ಅಂತ allamaprabhuಗಳು ವಿವರಿಸ್ತಾರೆ. ಇನ್ನು ಈ ವಚನದ ಒಟ್ಟಾರೆ ಭಾವಾರ್ಥವನ್ನು ನೋಡೋದಾದರೆ, ಪರಮಾತ್ಮನು ಭೇದ ಜ್ಞಾನವಿಲ್ಲದ ಶುದ್ಧ ಚೇತನ. ಅವನದು ನಿರವಯವ ಸ್ವರೂಪ. ಅವನಲ್ಲಿ ಅವನಿಗೆ ಅನನ್ಯವಾದ ಒಂದು ಶಕ್ತಿ ಇದೆ. ಆ ಶಕ್ತಿಯು ಅವನಂತೆಯೇ ನಿರವಯವ. ಅವನು ಪರಶಿವನಾದರೆ ಆ ಶಕ್ತಿಯು ಪರಾಶಕ್ತಿ. ಆತ ಪತಿಯಾದರೆ ಆ ಶಕ್ತಿಯು ಸತಿ. ಅವರದು ಶಿವಶಕ್ತಿ ಸಂಪುಟ. ಅವರಿಬ್ಬರಿಂದ ಮೊಟ್ಟಮೊದಲು ಹೊರಹೊಮ್ಮಿದುದು ಚಿಚ್ಛಕ್ತಿ. ಆ ಚಿಚ್ಛಕ್ತಿಯಲ್ಲಿ ಹೊಳೆದ ಶಿವನ ಕಳೆಯೇ ಶರಣ. ಆಕೆ ತಾಯಿ. ಈ ಶರಣನು ಆಕೆಯ ಮಗ. ಈ ಶರಣ ತತ್ವವೇ ಸೃಷ್ಟಿಮುಖವಾಗಿ ಹರಿದು ದೇಹದಲ್ಲಿ ಅಭಿವ್ಯಕ್ತವಾದಾಗ ಜೀವಾತ್ಮ ಅಂತ ಅನಿಸ್ಕೊಳ್ತಾನೆ. ಈ ಜೀವಾತ್ಮನು ಪ್ರಾಕೃತಿಕ ವಲಯವನ್ನು ಮೀರಿ ತಾಯಿಯಾದ ಚಿಚ್ಛಕ್ತಿಯನ್ನು ಆಶ್ರಯಿಸಿ ಅವಳಲ್ಲಿ ಬೆರೆತು ಹೋದರೆ ಅಹಂ ಪ್ರಜ್ಞೆಯಿಂದ ನಿರ್ಮುಕ್ತನಾಗ್ತಾನೆ ಅಂತ allamaprabhuಗಳು ಈ ವಚನದಲ್ಲಿ ತಿಳಿಸಿಕೊಡ್ತಾರೆ. ಅಹಂ ಪ್ರಜ್ಞೆಯೇ ದೋಷ, ಅದು ಅಳಿದು ಹೋದುದರಿಂದ ಅವನು ನಿರ್ದೋಷಿ. ಒಟ್ಟಿನಲ್ಲಿ ಜೀವಾತ್ಮನ ಮೂಲ ಸ್ವರೂಪವೇ ಪರಶಿವ. ಅದನ್ನು ಅರಿತಾಗ ಮಾತ್ರ ಜೀವಭಾವದ ಮರೆ ಅಂತ allamaprabhuಗಳು ಈ ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಶರಣು ಶರಣಾರ್ಥಿ.